ಶ್ರೀರಾಮಕಥಾ ಪ್ರಾರಂಭ. ಸಿದ್ಧಿವಿನಾಯಕ ಶಾರದೆ ಗುರುಗಳ ಸಿದ್ಧಿಗೋಸುಗ ವಂದಿಸಿ ಮುದದಿ ಭಕ್ತದಾಯಕ ರಾಮ ಶನಿವಾರದ ಕಥೆಯನ್ನು ಮುದ್ದು ಮಾತುಗಳಿಂದ ಪೇಳುವೆನು. ಬೇಟೆರಾಯ ದೀಕ್ಷಿತ ವರಕವಿ ನಾಟಕ ಭಾಷೆಯೊಳೆದನ ನರಹುವೆನು. ಮೀಟದ ಶ್ರೀರಾಮ ಭಕ್ತರಿದನು ಪೇಳೆ ಸಾಟಿ ಇಲ್ಲದ ಸೌಖ್ಯ ಪೊಂದುವರು. ಶ್ರೀರಾಮ ರಾಮನೇ ಗುಣಧಾಮನೆ, ಶ್ರೀರಾಮ ರಾಮ ತಾರಕ ರಾಮನೇ, ಶ್ರೀರಾಮ ರಾಮ ಮಂಗಳವನ್ನೇ ವಿರಚಿಪೆ, ಶ್ರೀರಾಮ ರಾಮ ರಕ್ಷಿಸು ಸಂತತಂ ಎನ್ನುತ್ತ ವಾಲ್ಮೀಕಿ ಮುನಿಕುಶಲವರಿಗೆ ಸನ್ನುತ್ತ ಕಥೆಯನ್ನು ಪೇಳಿದನು. ಮನ್ನಿಸಿ ಸುಜನರು ಲಾಲಿಸಿ ಕೇಳುವುದು ಮುನ್ನ ರಾಮ ಭಕ್ತ ಚರಿತೆಯನು. ಸುರಪುರವೆಂತೆಂಬೋ ಅಗ್ರಹಾರವು ಶೋಭ ಕರಸರಿಯು ನದಿ ತೀರದೊಳಿಹುದು. ವರಭೂ ಸುರಕೇಶವ ಭಟ್ಟನೆಂಬುವ ಹರುಷದಿ ವಾಸವಾಗಿರುತಿಹನು. ಸತಿಸುತರಿಂದಲೇ ಸೊಸೆ ಮೊಮ್ಮಕ್ಕಳು ಹರುಷದಿ ಬಡತನದಿಂದಿದ್ದರು. ಸತತ ಸತ್ಕರ್ಮವನಾಚರಿಸುತ್ತಲವ ಹಿತದಿಂದ ಸಂಸಾರಿಯಾಗಿದ್ದನು. ಒಂದು ದಿನ ಸರಿಯು ನದಿ ಜಲದಲ್ಲಿ ಮಿಂದು ಅಂದು ಸತ್ಕರ್ಮವನಾಚರಿಸೆ ರಾಮನ ಕರುಣಾದಿ ಬಂದನಗತ್ಯನು ವಂದಿಸಿ ನುಡಿದನು ಕೇಶವನು. ಬಡತನದಿಂದಲೇ ಬಾಳುವೆ ಮುನಿವರ ಕಡೆ ಹಾಯಿಸಿಕೊಡು ವರಗಳನ್ನು. ಬಿಡದೆ ನಿನ್ನಯ ಪಾದ ಕಮಲವ ನಂಬಿದೆ ದೃಢದಿಂದ ನಿನ್ನನ್ನು ಸೇವಿಸುವೆ. ನೊಂದು ಕೇಶವ ಭಟ್ಟನಾಡಿದ ಮಾತಿಗೆ ಚಂದದಿ ಕೇಳಿ ಮುನೀಂದ್ರನಾಗ ಅಂದು ಶ್ರೀ ಶನಿವಾರದ ರಾಮ ವ್ರತವನ್ನು ಕಂದನೆ ಮಾಡೆಂದು ಪೇಳಿದನು. ಶ್ರೀರಾಮ ವ್ರತವನ್ನು ಶ್ರೀರಾಮ ಕಥೆಯನ್ನು ಶ್ರೀರಾಮ ಮಂತ್ರವನ್ನುಪದೇಶಿಸಿ ಶ್ರೀರಾಮ ಕೃಪೆಯಿಂದ ಭೋಗ ಭಾಗ್ಯಗಳಕ್ಕಂ ಶ್ರೀರಾಮ ಭಕ್ತ ನೀನಾಗಿರುವಿ ಎಂದು ಪೇಳಿದ ಮುನಿ ತೆರಳಿದ ನಾಕ್ಷಣ ಬಂದು ಮನೆಗೆ ಕೇಶವ ಭಟ್ಟನು. ಚಂದದಿ ವ್ರತವನ್ನು ಮಾಡಿದ ನಾಕ್ಷಣ ಬಂದು ಐಶ್ವರ್ಯವು ಮಿತಿಯಿಲ್ಲದೆ ದಿವ್ಯ ಗೃಹಗಳು ದಿವ್ಯವನಗಳು ದಿವ್ಯ ಭೂಷಣ ಗಂಧ ವಸ್ತ್ರಗಳು ದಿವ್ಯ ಮಾಲಿಕೆಗಳು ದಿವ್ಯದೈಶ್ವರ್ಯವು ದಿವ್ಯ ಭೋಗಗಳು ನೆಲೆಸಿದವು. ಕೇಶವ ಭಟ್ಟನು ವ್ರತವಿಧಾನವನು ಸುತನಾರಾಯಣ ಭಟ್ಟಗೆ ಲೇಸಾಗಿ ಬೋಧಿಸಿ ನಡೆಸುವಂದದಿ ಪೇಳಿ ಕಾಶಿಗೆ ಪೋದಾತ ಸಂಭ್ರಮದಿ. ನಾರಾಯಣ ಭಟ್ಟ ವ್ರತವನ್ನಾಚರಿಸುತ್ತಾ ಸಾರಾಮಾಗಿ ರಾಮ ಕಥೆಯ ಪೇಳಿ ಭೂರಿ ಸಂತೋಷದಿ ಸಂಸಾರ ಗೈಯುತ್ತ ರಾಮ ಭಕ್ತನಾಗಿರುತಿಹನು. ಇರುತ್ತಿರಲೊಂದು ದಿನ ಕಥೆಯನ್ನು ಪೇಳಲು ಹರ್ಷದಿ ತಾಯಿಯ ಕರೆಯಲಾಗ ವಿರಸವಾಕ್ಯವನಾಡಿ ಸಮಯವಿಲ್ಲೆನ್ನುತ್ತಾ ಜರಿದು ದೂಷಿಸಿದಳು ವ್ರತವನ್ನು. ಸಾಕಪ್ಪ ಮಗು ಈ ಕರಟ ಪುರಾಣವು ಬೇಕಿಲ್ಲ ಕೇಳಿ ಬೇಸರವಾದುದು. ಈ ಕಗ್ಗಿಗ್ಗವು ಮುದುಕರಿಗೆ ಸರಿ ನಾ ಕೇಳೆ ಸಮಯ ಸಾಲದು ಸಾಲದು. ನೊಂದು ನಾರಾಯಣ ಸುಮ್ಮನಿರಲು ಪಾಪದಿಂದ ಬಂದರು ಕಳ್ಳರು ಕಾಕರುಗಳು. ಅಂದು ದೈಶ್ವರ್ಯವು ಸೂರೆಯಗೈದರು ಬಂದುದು ಬಡತನ ಮೊದಲಿನಂತೆ. ಅಗ್ನಿಯು ಬಿದ್ದಿತು ಸುಟ್ಟಿತು ಗೃಹವೆಲ್ಲ ಭಗ್ನವಾದವು ಸಕಲೈಶ್ವರ್ಯವು. ವಿಘ್ನವು ಬಂದಿತು ಪಾಳಾಯಿತು ಮನೆ ಮಗ್ನರಾದರು ಚಿಂತಾ ಜಲದಿಯಲಿ. ಬಂದನು ಕೇಶವ ಭಟ್ಟನು ನೋಡಿದ ಬಂದಿಹ ಕಷ್ಟವ ತಿಳಿದನಾಗ.
ಕಂದನೆ ನೀ ಪೋಗು ಶ್ರೀರಾಮನ ನೋಡಿ ಹಿಂದಿನ ಐಶ್ವರ್ಯವ ಪಡೆಯೆಂದನು. ತಂದೆ ತಾಯಿಯ ಮಾತನ್ನು ಕೇಳಿ ನಾರಾಯಣ ಚಂದದಿ ಮಾತೆಗೊಂದಿಸಿದನಾಗ ಇಂದು ಪೋಗುವೆನೆಂದು ಸತಿಗೆ ತಾಪೇಳಲು ನಂದನೆ ಕರೆದೊಯ್ಯು ಎಂದಳು. ಸುತಿಯನ್ನು ಕರ್ಕೊಂಡ ವಿಪ್ರವರ್ಯನು ವ್ರತವನ್ನಾಚರಿಸುತ್ತ ದಾರಿಯೋಳು ಸುತಿಯನ್ನು ದಾನವಗೈಯುವೆನೆನ್ನುತ್ತ ಪತಿಯನ್ನು ಕೇಳುತ್ತ ಪೊರಟನಾಗ ನಾವೊಲ್ಲೆ ತಾವೊಲ್ಲೆ ಬೇಡ ಪೋಗೆನ್ನಲು ಈ ವಿಪ್ರನ ಚಿಂತೆಗೈಯುತ್ತಲಿ ಭಾವಿಸಿ ರಾಮನ ಬರುತ್ತೀರೆ ಮಾರ್ಗದೆ ತಿವಿದ ಯಜ್ಞ ಶಾಲೆಯ ಕಂಡನು. ಕನ್ಯಾದಾನವಗೈವೆ ವಿಪ್ರನೇ ಸುತಿಯನ್ನು ಮನ್ನಿಸಿ ಸ್ವೀಕಾರ ಗೈಯುವುದು ಎನ್ನುತ್ತ ಪೇಳಲು ನಗುತ್ತ ಭೂಸುರರೆಲ್ಲ ನನ್ನಿಂದ ಪಾಸವ ಮಾಡಿದರು. ಧರ್ಮಜ್ಞಾನದೊಬ್ಬ ವಿಪ್ರ ಕುಮಾರನು ಕರ್ಮಕಾಲದಿ ಸ್ವೀಕರಿಸುವೆನು. ಧರ್ಮದಿ ಮದುವೆಯ ಮಾಡೆಂದು ಪೇಳಲು ಸಮ್ಮತಿಸಿದ ನಾಗ ನಾರಾಯಣನು. ದುಡ್ಡಿಲ್ಲ ಕಾಸಿಲ್ಲ ಮನೆ ಮಾಟ ಮೊದಲಿಲ್ಲ ಹೆಡ್ಡನಾಗುತ್ತ ವಿಪ್ರ ಚಿಂತಿಸುತ್ತ ದೊಡ್ಡದಾಗಿ ಮದುವೆ ಎಂತು ನಾಗೈಯಲ್ಲಿ ಅಡ್ಡಿಯಾಯಿತು ಕಾರ್ಯಗತಿಯಾವುದು. ರಾಮನೇ ಸದ್ಗುಣಧಾಮನೆ ಗತಿಯೆಂದು ರಾಮನಾಮವ ಜಪಗೈಯುತ್ತೀರೆ. ರಾಮನ ಮಹಿಮೆಯ ತೋರಿದ ನಾಕ್ಷಣ ಆ ಮಹಾವನವೆಲ್ಲ ಮನೆಯಾಯಿತು. ಸರ್ವ ಪ್ರಕಾರವೂ ರತ್ನ ನಿಚಯವು ಉನ್ನತ ಗೋಪುರ ತೋರಣವು ಚನ್ನದ ಪುಷ್ಪ ಮಾಲಿಕೆಗಳು ಗಂಧವು ನನ್ನಿಯಿಂದ ಸುರೈರೈದಿದರು. ನಾರದ ತುಂಬುರ ಗಾನವು ಪರಿದವು ಶಾರದ ಚಂದ್ರ ಜ್ಯೋತಿರ್ಮಯವು ರಾರಾಜಿಪದಿವ್ಯ ಭಕ್ಷ್ಯ ಭೋಜಂಗಳು ಸೇರಿತು ಶ್ರೀರಾಮ ಮಹಿಮೆಯಿಂದ. ಕಾಂತಿಮತಿಯೆಂಬೋ ಕನ್ಯಾ ರತ್ನವು ಶಾಂತನಾಗಿಹ ಕಮಲಾಕರೆಗೆ ಸಂತೋಷದಿಂದಲೇ ಧಾರೆಯ ನೆರೆದರು ಸಂತತ ಸುಖವಾಗಿ ಬಾಳೆಂದನು. ರಾಮಪುರವೆಂದು ಪೆಸರಿಟ್ಟರಲ್ಲಿಗೆ ರಾಮನ ವ್ರತವನ್ನು ಉಪದೇಶಗೈದು ರಾಮನ ಸೇವಿಸಿರೆಂದು ತಪೇಳುತ್ತ ಪ್ರೇಮದಿ ಮುಂದಕ್ಕೆ ಪೊರಟನಾಗ ಕುರುಡ ಶೂದ್ರಕನೊಬ್ಬ ಕರುಪಾದವಿಲ್ಲದೆ ಧರಣಿಯೊಳಿರ್ತಿಹ ಕ್ಲೇಶದಿಂದ ಇರುವಾತನ ನೋಡಿ ವ್ರತವನ್ನು ಗೈದು ತಾ ಕರೆದು ರಾಮನ ಕತೆ ಪೇಳಿದನು. ಮುಂದಕ್ಕೆ ಪೋಗಲು ಶೂದ್ರಕ ಗೌಡಗೆ ಬಂದವು ಕರುಪಾದ ಕಣ್ಣುಗಳು. ಸುಂದರಿಯೋರ್ವಳ ಕಂಡನು ಸರಸಿಲಿ ವಂದಿಸಿ ನುಡಿದಳು ಶೋಕದಿಂದ. ತಂದೆ ತಾಯಿಗಳಿಲ್ಲ ವಿಪ್ರನೆ ಲಾಲಿಸು ತಂದು ಕೊಂಬುವರಿಲ್ಲ ಗತಿಯಿಲ್ಲವು. ಇಂದು ಪ್ರಾಣವ ಬಿಡುವೆನೆಂದಾಕೆ ಪೇಳಲು ಮುಂದೆ ರಾಮನ ಕೇಳಿ ಪೇಳುವೆನು. ಇಲ್ಲಿರು ಪೋಗುವೆ ಬಂದು ನಾ ಪೇಳುವೆನೆಂದು ಸಂತೈಸುತ್ತಾ ತೆರಳಿದನು. ಮುಂದೊಂದು ಬ್ರಾಹ್ಮಣ ಗುರುಕಾಗ ಬಂದಿಳಿದನು ನಾರಾಯಣನು. ಶ್ರೀರಾಮ ವ್ರತವಗೈದು ಕಥೆಯ ಪೇಳಿ ಶ್ರೀರಾಮ ವ್ರತವನ್ನು ಮಾಡಿದನು. ಶ್ರೀರಾಮ ಭಜನೆಯ ಗೈಯುತ್ತ ಮುಂದಕ್ಕೆ ದಾರಿಯ ಹಿಡಿದನು ವಿಪ್ರನಾಗ. ಆ ದಂಪತಿಗಳು ಬಡವರಾಗಿದ್ದರು ಸಾಧಾರದಿಂದಲವರ ಮಗನು. ಬೀದಿ ಬೀದಿಗಳಲ್ಲಿ ತಿರುಗಿ ಭಿಕ್ಷಾನವನಾದಿನ ತಂದನು ಬಾಲಕನು. ಎಂದಿನಂದದಿ ಗಂಗೆಗೆ ನೈವೇದ್ಯವನಂದು ಬಾಲಕ ಗೈಯುತ್ತ ಕುಳಿತಿರಲು. ಮುಂದಿಹ ರತ್ನಪುರಿಯ ರಾಜ ಮರಣ ಪೊಂದಲು ಅಂದು ರಾಜಕುಮಾರರಾಗ ನನಗೆ ತನಗೆ ಪಟ್ಟವೆಂದು ಕಲಹ ಗೈಯುತ್ತ ಜನರೆಲ್ಲ ಸೇರಿದರು. ಪಟ್ಟದ ಗಜಕೆ ಅನುನಯದಿಂದ ಶೃಂಗಾರವಗೈದು ಉನ್ನತ ಮಾಲೆಯ ಕರದಲ್ಲಿ ಕೊಟ್ಟರು. ಆನೆಯು ಮಾಲೆಯನ್ ಹಾಕಿದವನೇ ರಾಜ, ನೀವೆಲ್ಲ ಏಕೆನ್ನುತ್ತ ಬಿಡಲಾನೆಯ.
ಅನಿಲ ಗಜವು ಬಂದು ಗಂಗೆಯ ದಾಟಿ ಈ ನವ ಕುವರನಿಗರ್ಪಿಸಿತು. ಭದ್ರ ಗಜವು ತಾನು ಕುವರನ್ನ ಎತ್ತುತ್ತ ಭದ್ರದಿ ಕುಂಬದಿ ಕುಳ್ಳರಿಸಿ ಮುದ್ರೆ ಉಂಗುರವನ್ನು ಬೆರಳಿಗೆ ಜೋಡಿಸಿ ಸದ್ಮಯದೆಡೆಗೆ ತಂದಿಹುದುದು. ರಾಜಕುಮಾರನ ಕಂಡು ಬೇಸರ ಬಂತು. ರಾಜನ ಗೃಹವನ್ನು ಸೇರಿಸದೆ ರಾಜ ನೀನಾಗುವೆ ಮುಂದಿಹ ಪರ್ವತ ರಾಜ ಗುಹೆಯೊಳಗಿರು ಎಂದರು. ಉಪವಾಸವಾದುದು ವಿಪ್ರ ಕುಮಾರಗೆ ಉಪಕಾರ ಗೈಯುವರಾರಿಲ್ಲವೋ. ಜಪಿಸುತ್ತಲಿರಲಾಗ ರಾಮನ ಕೃಪೆಯಿಂದ ವಿಪರೀತವಾದುದು ಕಾರ್ಯವಾಗ. ಪಟ್ಟದಾನೆಗಾಗ ಬೆಳಗಿನ ದಿನದಲ್ಲಿ ಬಿಟ್ಟರು ರಾಜಕುಮಾರರಾಗ. ನೆಟ್ಟನೆ ಬಂದು ಬಾಲನ ಕರೆದೊಯ್ದು ಪಟ್ಟಾಭಿಷೇಕವ ಮಾಡಿದರು. ರಾಮರಾಜನೆಂದು ಪೆಸರಿಟ್ಟರಾಗಲೇ ಪ್ರೇಮದಿ ತಂದೆ ತಾಯಿಗಳನ್ನು ಆ ಮಹಾರಾಜನು ಕರೆಸಲು ಸಂತೋಷದಿ ಪ್ರೇಮದಿ ಮುಂದಕ್ಕೆ ಪೊರಟನಾಗ. ಮುಂದೋರ್ವ ರಾಜನು ಕೆರೆಯನ್ನು ಕಟ್ಟಿಸೆ ಬಂದ ನೀರಿಲ್ಲದೆ ಒಡೆಯುತ್ತಿರೆ. ಬಂದ ನಾರಾಯಣ ಭಟ್ಟಗೆ ತಿಳಿಸಲು ಮುಂದೆ ರಾಮನ ಕೇಳಿ ಬಹುನೆಂದನು. ಬರುತ್ತಿರೆ ದಾರಿಯೊಳು ಜಗರ ಕಂಡು ಹರುಷದಿ ಬ್ರಾಹ್ಮಣನಿಗೆ ತನ್ನ ದುರ್ಗತಿಯನ್ನು ಪೇಳಿ ಶೋಕಿಸಲಾಗ ವರರಾಮನ ಕೇಳಿ ಬಹಿನೆಂದನು. ಹಸಿವು ತೃಷಗಳಿಂದ ಕಂಗೆಟ್ಟ ವಿಪ್ರನು ದಶರಥ ನಂದನ ಸ್ಮರಿಸಿ ಪಶುಪತಿ ಮಿತ್ರನ ಕಾಣಲಾರದೆ ನಾನು ಹಸಿವನ್ನು ತ್ಯಜಿಸುವೆ ವಿಪಿನದಲ್ಲಿ. ರಾಮ ರಾಮೆನ್ನುತ್ತ ಮೂರ್ಛೆಯ ಪೊಂದಿದ ಪ್ರೇಮದಿ ಶ್ರೀರಾಮ ವೃದ್ಧನಾಗಿ ಆ ಮಹಾಭಕ್ತನ ಸಂತೈಸುತ್ತ ತಾನು ಸೋಮಶೇಖರ ಮಿತ್ರ ಪೇಳಿದನು. ಶ್ರೀರಾಮ ನಿನಗೆಂತು ಕಾಣುವೆ ವಿಪ್ರ, ಶ್ರೀರಾಮನೆಲ್ಲಿ ನೀನೆಲ್ಲಿ ಪೇಳು. ದಾರಿಯ ಬಿಡಿ ನೀನು ಪೋಗಯ್ಯ ಹಿಂದಕ್ಕೆ ಸೇರು ಮನೆ ಸುಖವಾಗಿರು ನೀ. ವೃದ್ಧರೇ ನೀವಿನ್ನು ದಯಮಾಡಿ ಪೋಗಿರಿ, ಸದ್ದು ಮಾಡದೆ ನಿಂದಿರಬಾರದು. ಭದ್ರದಾಯಕ ರಾಮನನ್ನು ಕಾಣುವೆ ನಾನು, ಇದ್ದ ಕಡೆಗೆ ಪೋಗುವೆ ನಾನು ಎನ್ನುತ್ತಾ ಮುಂದಕ್ಕೆ ಪೋಗಲು ಮೂರ್ಛೆಯ ಸನ್ನಿಯ ಕವಿಯಲು ಬಿದ್ದನಾಗ. ಮನ್ನಿಸಿ ವೃದ್ಧನು ಮೂರ್ಛೆಯ ತಿಳಿದೆದ್ದು ಸನ್ನುತ ವೈಕುಂಠವನ್ನು ಕಂಡನು. ದೇವದೂತನು ಬಂದು ಕರವನ್ನು ಪಿಡಿಯುತ್ತಾ ದೇವದೇವನ ನೋಡು ಬಾ ಎನ್ನಲು. ಈ ವಿಪ್ರನಲ್ಲಿಗೆ ಹೋಗಿ ಹಿಂತಿರುಗಿದ ಈ ವಿಧ ದೇವರು ಬೇಡೆನ್ನುತ್ತಾ ಯಾಕಯ್ಯ ಹಿಂತಿರುಗುವಿನಿ ಎನ್ನಲು ಬೇಕಿಲ್ಲ ವಿಷ್ಣು ಪದವಿ ಎನಗೆ, ಸಾಕು ಶ್ರೀರಾಮನ ನೋಡಲು ಪೋಗುವೆ ಶ್ರೀಕಾರ ರಾಮನೇ ಗತಿಯನಗೆ. ನಾರಾಯಣ ತಾನು ಲಕ್ಷ್ಮಿಯಿಂದಲೂ ಕೂಡಿ ಶ್ರೀರಾಮ ರೂಪವ ಪೊಂದುತ್ತಲಿ ವೀರ ಹನುಮಂತನ ಕಳುಹಲು ಬಂದನು. ಸಾರಿ ಕೈಪಿಡಿದನು ಬ್ರಾಹ್ಮಣನ. ಭಕ್ತ ಶಿರೋಮಣಿ ಏಳು ಏಳೆನ್ನಲು ಭಕ್ತ ನಾರಾಯಣನೆದ್ದನಾಗ. ಭಕ್ತಿಯಿಂದಲೇ ಸೀತಾರಾಮರಿಗೊಂದಿಸಿ ಮತ್ತೆ ಸ್ತುತಿಯ ಗೈದನ ವಿಪ್ರನು. ಬಾರಯ್ಯ ಭಕ್ತ ಶಿರೋಮಣಿ ರಾಮನ ತೋರುವೆನೆನ್ನುತ್ತ ಕೈಪಿಡಿಯೆ. ವೀರ ಹನುಮಂತನ ಕಳುಹಲು ಬಂದನು. ಸಾರಿದ ಶ್ರೀರಾಮ ಸನ್ನಿಧಿಯ ಕಂಡನು ಕೋದಂಡ ರಾಮನ ಮಹಿತನ ಚಂಡ ಕಿರಣಕುಲ ಸಂಭವನ ಖಂಡಿತ ದನುಜಳ ಭಾರ್ಗವ ಭುಜಬಲ ಚಂಡ ವಿಕ್ರಮ ರಘು ಪುಂಗವನ ಸೌಮಿತ್ರಿ ಭರತ ಶತ್ರುಘ್ನ ಹನುಮಂತನ ಭೂಮಿ ಜಾತೆಯ ಸಹ ಸೇರಿರಲು. ಆ ಮಹಾಸಭೆಯಲ್ಲಿ ನಾರದ ತುಂಬುರ ಸಾಮಗಾನವ ಶೋಭಿಸುತ್ತಿರಲು. ದಿವ್ಯ ಕಾಂತಿಯು ಥಳಥಳವೆಂದು ಬೆಳಗಿರೆ ದಿವ್ಯ ನಾರಿಯರೆಲ್ಲ ಪಾಡುತ್ತಿರೆ. ಭವ್ಯವಾಗಿ ರಾಮ ರೂಪವ ಕಂಡನು ದಿವ್ಯ ಮಂಗಳವಾದ್ಯ ಬೆಳಗುತ್ತಿರೆ. ರಾಮನೇ ಸದ್ಗುಣಧಾಮನೆ ರವಿಕುಲ ಸೋಮನೆ ಮನುಜಲಲಾಮನೆ ಭೂಮಿ ಜಾತಿಯ ಲೋಕಮಾತೆಯೋ ಸೀತೆಯೋ ಪ್ರೇಮದೊಳಂಕದಿ ಧರಿಸಿಹನ.
ಬಂದು ಶ್ರೀರಾಮ ರಾಮೆನ್ನುತ್ತ ವಿಪ್ರ ವಂದಿಸಿ ಬಿದ್ದ ಭೂಮಿಯಲ್ಲಿ ಪೊಂದುತ್ತ ದೀರ್ಘ ನಿದ್ರೆಯನಾತ ಮಲಗಿದ. ಅಂದು ಆಹಾ ಎಂದರು ಸುರರುಗಳು. ಅಮೃತೇಶ್ವರಿ ಸೀತೆ ಅಮೃತ ಹಸ್ತವ ತನ್ನ ಮಮತೆಯ ಭಕ್ತನ ಶಿರದಲ್ಲಿಟ್ಟು ಅಮೃತ ನೀನಾಗೆಂದು ಹರಸಿ ಸಂತೋಷದಿ ಅಮೃತ ಕಟಾಕ್ಷವ ಬೀರಿದಳು. ಭಕ್ತ ಶಿರೋಮಣಿ ಏಳು ಏಳೆನ್ನಲು ಭಕ್ತ ನಾರಾಯಣನಿದ್ದನಾಗ ಭಕ್ತಿಯಿಂದಲೇ ಸೀತಾರಾಮರಿಗೊಂದಿಸಿ ಮತ್ತೆ ಸ್ತುತಿಯಾಗೈದನ ವಿಪ್ರನು. ಜಯ ಜಯ ದೇವನೇ ಜಯ ಜಯ ರಾಮನೇ ಜಯ ಜಯ ಭಕ್ತೋದ್ಧಾರಕನೇ ಜಯ ಜಯ ಮಂಗಳ ರಾಮನೇ ನಾಮನೇ ಜಯ ಜಯ ಸೀತಾ ನಾಯಕನೇ ಸತ್ಯ ಸಂಕಲ್ಪನೆ ಸತ್ಯ ಸ್ವರೂಪನೇ ಸತ್ಯ ವಿಕ್ರಮ ಸತ್ಯ ಭಾವಿತನೇ ಸತ್ಯ ನಿರ್ಜಿತ ಮಂಡಲಾಧೀಶನೇ ಸತ್ಯಮೂರ್ತಿ ನಾಯಕನೇ ಮಂಗಳ ರಾಮನೇ ಮಂಗಳ ನಾಮನೇ ಮಂಗಳ ರೂಪನ್ ಮಂಗಳನೇ ಮಂಗಳ ಮಹಿಮನೆ ಮಂಗಳ ಚರಿತನೆ ಮಂಗಳ ಭೂಸನ್ ಮಂಗಳನೇ ಸೀತೆಯೇ ಲೋಕವಿಖ್ಯಾತೆಯೇ ತ್ರಿಜಗನ್ಮಾತೆಯೇ ಮುನಿಜನ ವಂದಿತೆಯೇ ಭೂತಲ ಜಾತೆಯೇ ರಾಮ ಸುಪ್ರೀತೆಯೇ ವಾತಾನಂದನ ವಂದಿತೆಯೇ ಇಂತು ಸ್ತೋತ್ರವಗೈದು ವಂದಿಸಿ ರಾಮನ ಸಂತೋಷದಿಂದಲೇ ಪೇಳಿದನು. ಚಿಂತೆಯ ಬಿಡುಬಿಡು ಭಕ್ತನೇ ಸಲಹುವೆ ನಿಂತೆಕೆ ಬಳಲುವೆ ಬಾಲಕನೇ ಕೊಟ್ಟೆನು ನಿನಗೆಂದು ಸಕಲ ಐಶ್ವರ್ಯವ ನಿಷ್ಠೆಯಿಂದಲೇ ಬಾಳು ಲೋಕದಳು. ತಟ್ಟನೆ ಮನಗಿನ್ನು ಪೋಗಯ್ಯ ಕಂದನೆ ನೆಟ್ಟನೆ ತಾಯಿ ತಂದೆಗಳೆಡೆಗೆ ಶ್ರೀರಾಮ ನಿನ್ನ ಸನ್ನಿಧೊಳಗಿರುವೆನು ಸಾರೇನು ಸಂಸಾರ ಬಂಧನಕ್ಕೆ. ನೀರಜ ನೇತ್ರನೆ ಕರುಣಿಸು ಪದವನ್ನು ಸೇರಿ ಸಂತೋಷದೊಳಿರುತಿಹೆನು. ಪಟ್ಟಾಭಿಷೇಕವ ಗೈಯುತ್ತ ಸಂತೋಷದೊಳಿಷ್ಟದ ವ್ರತವನ್ನು ವಿರಚಿಸು ನೀ. ಕಟ್ಟ ಕಡೆಯಲ್ಲಿ ಕೊಡುವೇನು ಪದವನ್ನು ತಟ್ಟನೆ ಪೋಗಿನ್ನು ಮನೆಗೆ ನೀನು. ಅಂತ್ಯಕಾಲದಿ ಸರ್ವರಿಂದೊಡಗೂಡುತ್ತಾ ನೀನು ಸಂತೋಷದಿಂದ ಭಾ ಸನ್ನಿಧಿಗೆ. ಚಿಂತೆಯ ಬಿಡುಬಿಡು ಭಕ್ತ ನೀನಾಗಿಹೆ ಹಿಂತಿರುಗಿನ್ನ ನೀ ಮನೆಗೆ ಎಂದು ಪೇಳಲು ವಿಪ್ರದಾರಿಯೊಳಗೆ ಕಂಡ ಸಂದರ್ಭವೆಲ್ಲ ಪೇಳಲಾಗ ಒಂದೊಂದಕ್ಕೆ ರಾಮ ಉತ್ತರವನ್ನು ಪೇಳಿ ಸಂಧಿಸಿ ಭಾವವ ಮರೆಯಾದನು. ಕನಸಿನ ಪರಿಯಲ್ಲಿ ಕಂಡನ ವಿಪ್ರನು ಮನದಲ್ಲಿ ಭಾವಿಸಿ ಶ್ರೀರಾಮನ ಮನೆಗೆ ತಾ ಪೊರಟನು. ಬರುತ್ತೀರೆ ದಾರಿಯೊಳು ಜಗರ ಕಂಡು ನೋಡುತ್ತ ನಿಂತು ಪೇಳಿದನು. ಹಿಂದಿನ ಜನ್ಮದಿ ಬ್ರಾಹ್ಮಣನಾಗಿ ಚಂದದಿ ದಾನ ಧರ್ಮವಗೈಯದೆ ಬಂದ ಕಾರಣದಿಂದ ಧನರಾಶಿಯೊಳಗಿಹ ಬಂದ ವಿಪ್ರನಗಿದ ನೀಡುವುದು ಅದರಿಂದ ನಿನಗಿನ್ನು ಸ್ವರ್ಗವೆನ್ನಲು ಪುದುಳಾದಿ ಧನವನ್ನು ಭಟ್ಟನಿಗೆ ನಿಧಿಯನ್ನು ಧಾರೆಯ ನೆರೆದು ಸರ್ವರಿಗೂ ಕೊಡೆ ಒದಗಿ ಬಂದಿದು ನವಾಕ್ಷಣದಿ. ಕೆರೆಯ ಕಟ್ಟಿದ ರಾಜನನ್ನು ನೋಡಿ ಪೇಳಿದ ವರಸುತೆಯನ್ನು ಕನ್ಯಾದಾನವ ಮಾಡಿ ಕೆರೆಯು ನಿಲ್ಲುವುದೆಂದು ಪೇಳಲು ರಾಜನು ತರುಣಿಯ ನೀತನಗಿತ್ತನಾಗ ಅಲ್ಲಿಂದ ಮುಂದಕ್ಕೆ ಬರಲು ರಾಮರಾಜನು ಮೆಲ್ಲನೆ ಕಂಡು ಉಪಚರಿಸುತ್ತಲೇ ನಿಲ್ಲಿಸಿಕೊಂಡ ತನ್ನ ಪಟ್ಟಣದಲ್ಲಿ ಸಲ್ಲಲಿತದ ಪಟ್ಟಣ ಮಾಡಿಸಿದ. ಕರಿತೂರ ಗಂಗಳು ಸಹಿತಲೆ ವಿಪ್ರನ ವರರಥದಲ್ಲಿ ಕುಳ್ಳರಿಸುತ್ತಲೇ ಪರಮ ಸಂಭ್ರಮದಿಂದ ಕಳುಹಲು ಬಂದನು. ತರುಣಿಯ ಕಂಡನು ಸರಸಿಯಲ್ಲಿ ತರುಣಿಯ ಮದುವೆಯ ಮಾಡಿಕೊಳ್ಳೆನ್ನಲು ವರಿಸಿದಳಾಕೆಯು ವಿಪ್ರನನ. ಬರುತ್ತಾ ದಾರಿಯೋಳು ಶೂದ್ರನ ವಂದಿಸೆ ಹರಿಸಿ ತನುಜಾತೆಯ ಕಂಡನಾಗ ವರಜಾತ ಮಾತನು ಸತಿಯಿಂದ ಕೂಡುತ್ತಾ ಪರಮ ಸಂತೋಷದಿ ಪೊರಟನಾಗ ಸುರಪುರಿ ಎಂದದು ತೋರಿತು ನಗರವು ಹರುಷದಿ ದೂತರ ಕಳುಹಿಸಿದ.
ತಂದೆ ತಾಯಿಗಳಾಗ ಮಗನ ವೃತ್ತಾಂತವ ಚಂದದಿ ಕೇಳುತ್ತ ಹರ್ಷದಿಂದ ಬಂದವರನ್ನು ನೋಡಿ ಪರುಮಟ್ಟ ವಿಪ್ರನು ಮುಂದೆ ಕೈ ಜೋಡಿಸಿ ನಿಂತನಾಗ, ಮಗನೇ ನಿರಾಮನ ಕಂಡದ್ದರಿಂದಲೇ ಮಿಗಿಲ ಐಶ್ವರ್ಯವು ಬಂದಿಹುದೈ. ಮಗುಮಿಗೆ ಹರುಷವು ನಮಗುಂಟಾದುದು ಸೊಗಸಿನಿಂದ ಬಾಳು ನೀ ಸಂತೋಷದಿ. ಎಲ್ಲರೂ ಪೊಕ್ಕರು ವರಪಟ್ಟಣವನ್ನು ನಿಲ್ಲದೆ ರಾಮನ ವ್ರತವಗೈದು ಮಲ್ಲಿಗೆ ಜಾಜಿ ಸಂಪಿಗೆ ಪೂಗಳಿಂದಲೇ ವಲ್ಲಭಿ ರಾಮನ ಸ್ತುತಿಯಗೈದರು. ಗೋಧಿ ರವಿಯು ತಂದು 5 ಭಾಗವ ಮಾಡಿ ಸರಿಯಾಗಿ ಸಕ್ಕರೆಯನ್ನು ಸೇರಿಸಿ ಒಳ್ಳೆ ದ್ರಾಕ್ಷಿ ಕೇಸರಿ ಬಾದಾಮಿ ಸರಿಯಾಗಿ ಸೇರಿಸಿ ಐದುಂಡೆಗೈದು ಸಕಲ ದ್ರವ್ಯಗಳಿಂದ ಪೂಜೆಯ ಗೈಯುತ್ತ ನೈವೇದ್ಯವ ಮಾಡಿ ಭಕ್ತಿಯೋಳು ನಿಂತು ಶ್ರೀರಾಮನ ಬೇಡುತ್ತಲಿದ್ದರು. ನಾರಾಯಣ ಭಟ್ಟ ಭಕ್ತಿಯಲ್ಲಿ ಶ್ರೀರಾಮ ಜಯರಾಮ ಕೌಸಲ್ಯ ಸುತರಾಮ ಜಗದೋದ್ಧಾರನೆ ಬೇಗದಿಂದ ಇಂದು ಪ್ರತ್ಯಕ್ಷದಿ ಬಂದು ದರ್ಶನವಿತ್ತು ಚಂದದಿ ನಮ್ಮನ್ನು ಪಾಲಿಪುದು. ಭಕ್ತನ ಮಾತನ್ನು ಕೇಳಿ ಶ್ರೀರಾಮನು ಚಂದದಿ ಸೀತೆಯೊಡನೆ ಪೇಳಿದನು. ಇಂದು ನಮ್ಮಯ ಭಕ್ತ ಕರೆಯೋದು ನೋಡೆಂದು ಸಂತೋಷದಿಂದಲೇ ಪೇಳಿದನು. ಬನ್ನಿರಿ ಭರತ ಲಕ್ಷ್ಮಣ ಶತ್ರುಘ್ನರೇ ಹೋಗೋಣ ಎಂದು ಸಂತೋಷದಿ ಹನುಮಂತನೆಗಲಲ್ಲಿ ಚಂದದಿ ಬಂದನು ಗಗನ ಮಾರ್ಗದಲ್ಲಿ ಶ್ರೀರಾಮನು. ಬಾರಯ್ಯ ಭಕ್ತ ಶಿರೋಮಣಿ ಕೇಳಿದ ಮಾಡಿದ ವ್ರತಕ್ಕೆ ಮೆಚ್ಚಿದೆನು. ಈ ರೀತಿ ಪೂಜೆಯ ಗೈಯುತ್ತ ಭೂಲೋಕದಂತ್ಯದಿ ಬಾಯನ್ನ ಸನ್ನಿಧಿಗೆ. ಈ ರೀತಿ ಪೇಳುತ್ತಲಾಗ ಶ್ರೀರಾಮನು ಬೇಗದಿಂದ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಸಂಭ್ರಮದಿಂದ ಭಕ್ತನ ಗುಣಗಳ ಪೊಗಳುತ್ತಲಿದ್ದನು ಸಭೆಯೊಳಗೆ. ಭಕ್ತನ ಮಾತಿಗೆ ಪ್ರತ್ಯಕ್ಷವಾದನು ಎಂದು ಅಂಬರದಲ್ಲಿ ಸುರರು ಕೊಂಡಾಡುತ್ತಲಿ ಸುರಿದರು ಮಂದಾರ ಮಲ್ಲಿಗೆ ಸುಮಗಳು ಅಂದು ಶ್ರೀರಾಮನ ಸಿರಿಮುಡಿಗೆ. ನಾರಾಯಣ ಭಟ್ಟ ಪರಮ ಸಂಭ್ರಮದಿಂದ ಕಥೆಯನ್ನು ಪೇಳುತ್ತಾ ಎಲ್ಲರಿಗೆ ಹಿತದಿಂದ ಪ್ರಸಾದವನ್ನು ಕೊಡುತ್ತಾ ಜನರೆಲ್ಲ ಭಕ್ತಿಯಿಂದ ಪ್ರಸಾದ ಸ್ವೀಕರಿಸಿ ಶ್ರೀರಾಮ ವ್ರತವನ್ನು ಶ್ರೀರಾಮ ಚರಿತ್ರೆಯ ಶ್ರೀರಾಮ ಪೂಜೆಯ ಗೈಯುತ್ತಲಿ ಶ್ರೀರಾಮ ಭಕ್ತರು ಸರ್ವ ಸೌಖ್ಯದಿ ನೇಮದೊಳಿದ್ದರು ಸಂತೋಷದಿ. ಪಟ್ಟಾಭಿಷೇಕವ ಗೈಯುತ್ತ ಸಂತೋಷದಳಿಷ್ಟದ ವ್ರತವನ್ನು ವಿರಚಿಸುತ್ತ ಪಟ್ಟಾಭಿರಾಮನ ಪ್ರಾರ್ಥನೆಗೈದರು ಕೊಟ್ಟು ಭಕ್ತಿ ಪಾಲಿಸೆನ್ನುತ್ತಲಿ. ಇಂತಾನು ದಿನದಲ್ಲಿ ಪೂಜಿಸಿ ರಾಮನ ಸಂತೋಷದಿಂದಲೇ ಬಾಳಿದರು. ಇಂಥ ಕಥೆಯನ್ನು ಪೇಳಲು ಸಂತೋಷ ಮಪ್ಪುದು ರಾಮನಿಗೆ. ಮಂಗಳಂ ತಾರಕ ನಾಮಗೆ ರಾಮಗೆ, ಮಂಗಳಂ ಸದ್ಗುಣಧಾಮನಿಗೆ, ಮಂಗಳಂ ದೇನು ಪುರೀಶ ರಾಮಗೆ, ಮಂಗಳಂ ಸೀತಾನಾಥನಿಗೆ. ಇಂತು ತಿರುವೆ ಬೇಟೆರಾಯ ದೀಕ್ಷಿತ ವಿರಚಿತ ಶ್ರೀ ಶನಿವಾರದ ಕಥೆ ಸಂಪೂರ್ಣ. ಆರುತಿ ಜೈ ಕೊನುಮಾ ಶ್ರೀರಾಮಚಂದ್ರ, ಆರುತಿ ಜೈ ಕೊನುಮಾ, ಆರುತಿ ಜೈ ಕೊನು ಶ್ರೀ ರಘುನಂದನ, ಶ್ರಿತ ಜನ ಮನೋಹರ ಶ್ರೀರಾಮಚಂದ್ರ, ಆರುತಿ ಜೈ ಕೊನುಮಾ. ಕರ್ಪೂರದಾರತಿ ಕರುಣತೋ ಜೈ ಕೋನು ಕೌಸಲ್ಯತನಯ ಶ್ರೀರಾಮಚಂದ್ರ, ಆರುತಿ ಜೈ ಕೋನುಮಾ. ಕೋಕಿಲವಾಣಿತೋ ಕೋದಂಡಪಾಣಿತೋ ಕೋದಂಡ ರಾಮ ಶ್ರೀರಾಮಚಂದ್ರ, ಆರುತಿ ಜೈ ಕೋನುಮಾ.
ಸಾಗರ ರಕ್ಷಣ ತನುಗುಣ ಶಿಕ್ಷಣ ಕಡುತೇಚುನು ರಾಮ ಶ್ರೀರಾಮಚಂದ್ರ ಆರುತಿ ಚೈಕೊನುಮಾ. మంగళహారతి మహిమతో చైకొను పట్టాభిరామ ಶ್ರೀರಾಮಚಂದ್ರ ಆರುತಿ ಚೈಕೊನುಮಾ.